ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡ್ರಿ. ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿವಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಮೊದಲನೇದಾಗಿ ಎಲ್ರಿಗೂ ಸ್ವತಂತ್ರ ದಿನ, 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ನಮ್ಮ ಮಗಳು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗಳ ರೆಡಿಯಾಗಿ ಸ್ಕೂಲಿಗೆ ಹೊರಟಾಳ ನೋಡ್ರಿ.
I am Jana Nehru. I am studying in UKG. Life is journey, not a decision. I am Dr. B.R. Ambedkar. Life should be great rather than long.
ನನ್ನ ಹೆಸರು pranavi Hanumanth Sarwal. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಸ್ವತಂತ್ರಕ್ಕಾಗಿ ಹೋರಾಡಿರುವ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಪಾತ್ರವನ್ನು ಮಾಡುತ್ತಿದ್ದೇನೆ. ನಾನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಈ ದೇಶ ನನ್ನ ಪ್ರಾಣ, ಈ ದೇಶ ನನ್ನ ಮಾನ, ಇದು ನನ್ನ ಪುಣ್ಯಭೂಮಿ, ಇದು ನನ್ನ ಕರ್ಮಭೂಮಿ. ಈ ಝಾನ್ಸಿ ರಾಣಿ ಎಂದಿಗೂ ಈ ದೇಶವನ್ನು ಬಿಟ್ಟುಕೊಡುವುದಿಲ್ಲ. ಪರಂಗಿಗಳೇ, ಅತಿಕ್ರಮವಾಗಿ ಚಿಕ್ಕ ಮಕ್ಕಳ ಮೇಲೆ ಮತ್ತು ಮಹಿಳೆಯರ ಮೇಲೆ ಹಿಂಸೆಯೇ? ಈ ರಾಜ್ಯ ಭೂಮಿಯನ್ನು ಬಿಟ್ಟು ತೊಲಗಿ, ಇಲ್ಲವಾದರೆ ಈ ಝಾನ್ಸಿ ರಾಣಿ ರುದ್ರಾವತಾರ ತಾಳುವಳು. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ. ಎಲ್ಲ.
Wow, wonderful standard, Pragati Sarwar. So, a big applause to her. ಜೋರಾಗಿ ಚಪ್ಪಾಳೆ ಹಾಕ್ಬೇಕು. ಎಷ್ಟೊಂದು ಚೆನ್ನಾಗಿ ಹೇಳಿದ್ಲು ನೋಡ್ರಿ ಅವರು. Thank you so much. So next. Yes. Next, Kaveri Sali ಹಾಗೂ ಸಂಗಡಿಗರಿಂದ ಡಾನ್ಸ್, UKG ವಿದ್ಯಾರ್ಥಿಗಳು.
ನೋಡ್ರಿ, ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗ್ಯಾವ. ನಾವು ಬಂದು ಇಲ್ಲೆಲ್ಲ ಅಟೆಂಡ್ ಆಗೀವಿ. ತುಂಬ ಗ್ರ್ಯಾಂಡಾಗಿ, ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ನಡಿಲಿಕ್ಕತ್ತದ ನೋಡ್ರಿ. 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ತುಂಬ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಎಲ್ರಿಗೂ ತೋರಿಸ್ಕೊಳ್ಳಿಕತ್ತಾರ ನೋಡ್ರಿ. ಎಲ್ಲ ಪೇರೆಂಟ್ಸ್ ಬಂದಾರು, ಎಲ್ಲ ಮಕ್ಕಳು ನೋಡ್ರಿ, ಯೂನಿಫಾರ್ಮ್ದೊಳಗೆ ಮಕ್ಕಳು ತುಂಬ ಚೆನ್ನಾಗಿ ಕಾಣಿಸ್ಲಿಕತ್ತಾರ. UKG ಮಕ್ಕಳು ಒಂದು ಡಾನ್ಸ್ ಮಾಡ್ಲಿಕತ್ತಾರ ನೋಡ್ರಿ, ಎಷ್ಟು ಮುದ್ದಾಗಿ ಕಾಣಿಸ್ಲಿಕತ್ತಾರ. ಎಲ್ಲರೂ ಒಂದೇ ಥರ ಡ್ರೆಸ್ ಮಾಡ್ಕೊಂಡಾರ ನೋಡ್ರಿ, ವೈಟ್ ಕಲರ್.
ಮಧ್ಯ ಒಂದು ಹುಡುಗ ನಮ್ಮ ತ್ರಿವರ್ಣ ಧ್ವಜವನ್ನು ಹಾರಿಸ್ಲಿಕತ್ತಾನ. ಎಷ್ಟು ಚೆನ್ನಾಗಿ ಕಾಣಿಸ್ಲಿಕತ್ತದ. ಮಕ್ಕಳು ಏನು ಮಾಡಿದ್ರು ತುಂಬ ಮುದ್ದಾಗಿ ಅನಿಸ್ತಾವೆ ನೋಡ್ರಿ. ಎಲ್ಲ ಥರ ಆ್ಯಕ್ಟಿವಿಟೀಸ್ ಕಲ್ಚರ್ ಈ ಸ್ಕೂಲ್ ಒಳಗೆ ಕಲಿಸ್ತಾರೆ ನೋಡ್ರಿ. ನಾವು ಫಸ್ಟ್ ಟೈಮ್ ಮಕ್ಳಿಗೆ ಇಲ್ಲೆಲ್ಲ ಹಚ್ಚಿದ್ದು ನಾವು. ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲ ಥರ ಒಂದೇ ಥರ ಅಲ್ಲ, ಫ್ಯಾನ್ಸಿ ಆಯಿತು. ನಮ್ಮ ಸ್ವತಂತ್ರಕ್ಕಾಗಿ ಹೋರಾಡಿದ ಎಲ್ಲ ವೀರ ಮಹನೀಯರದು ಅವ್ರದ್ದು ಡೈಲಾಗ್ಗಳಾಯಿತು ಅಥವಾ ಈ ಥರ ಡ್ಯಾನ್ಸ್ ಆಯಿತು, ಎಲ್ಲ ಥರ ಮಕ್ಕಳ ಕಡೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾರ ನೋಡ್ರಿ. ಒಂದು ಸ್ವಲ್ಪ ಬರೋದು ಲೇಟ್ ಆಯಿತು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಮಾತಾಡೋದನ್ನು, ಭಾಷಣ ಮಾಡೋದನ್ನು, ಧ್ವಜಾರೋಹಣ ಮಾಡಿದ್ದು, ಧ್ವಜ ಹಾರಿಸಿದ್ದು, ಅದನ್ನು ಯಾವುದೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಬೇಗ ಬಂದಿದ್ರೆ ಮಾಡ್ಕೋಬೋದಾಗಿತ್ತು.
ಪೂಜಾರಿ. ನಾನು ಈಗ ಕಿತ್ತೂರಾಣಿ ಚೆನ್ನಮ್ಮನ ಪಾತ್ರವನ್ನು ಮಾಡುತ್ತಿದ್ದೇನೆ. ಕಪ್ಪ ಕೊಡಬೇಕೇ? ಕಪ್ಪ ನಿಮಗ್ಯಾಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮೊಂದಿಗೆ ಉತ್ತೀರಾ, ಬಿತ್ತೀರಾ, ಬೆಳೆ ಬೆಳೆದಿರಾ? ನಿಮಗ್ಯಾಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ಬಂಧು ಮಿತ್ರರೇ, ತಾಯಾದಿಗಳೇ? ನಿಮಗ್ಯಾಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ತೆರಿಗೆ ಬೇರೆ ಕಟ್ಟಬೇಕೇ? ವ್ಯಾಪಾರಕ್ಕಾಗಿ ಬಂದ ನಿಮಗೆ ಸಾಲ ಕೊಟ್ಟರೆ ಸುಂಕ ಬೇರೆ ಕಟ್ಟಬೇಕೇ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗ್ಯಾಕೆ ಕೊಡಬೇಕು ಕಪ್ಪ? ಎಲ್ಲೇ ಕೆಂಪು ಮೂತಿಯ ಕಪ್ಪೆಗಳೇ, ಈ ದೇಶ ಬಿಟ್ಟು ತೊಲಗಿ. ಹರ ಹರ ಮಹಾದೇವ, ಹರ ಹರ ಮಹಾದೇವ. ನನ್ನ ಮಗ ರಾಯಣ್ಣ, ಎಲ್ಲಿದ್ದೀಯೋ ಕಂದ? ನಿನಗಾಗಿ ನಿನ್ ತಾಯಿ ಬಂದೀನಿ, ಬಾರೋ ನನ್ ಕಂದ. ರಾಯ, ನಿನ್ ನೋಡ್ದೆ ಎಷ್ಟೋ ತಿಂಗಳಾಯ್ತಪ್ಪ. ನೀ ನಿನ್ ತಾಯಿ ಜೀವ ನೀನ್ ಉಳ್ಸಂಗಿಲ್ಲೇನಪ್ಪ? ಈ ನಿನ್ ಮುಖ ನೋಡ್ದೆ ನಾ ಹೆಂಗಿಲ್ಲಪ್ಪ ನನ್ ರಾಯ. ಅವ್ವ, ಏ ಅವ್ವ, ಯಾಕಂತೀಯ? ಈ ನಿನ್ ರಾಯ ಏನೋ ಅಪರಾಧ ಮಾಡಿ ಜೈಲಿಗೆ ಬರ್ಲಿಲ್ವಾ? ದೇಶಕ್ಕಾಗಿ, ಕಿತ್ತೂರಾಣಿ ಬಿಡುಗಡೆಗಾಗಿ ಹೋರಾಟ ಮಾಡಕ್ ಬಂದೀನಿ. ಈ ನಿನ್ ಮಗ ಪ್ರಾಣ ಯಾವಾಗ್ಲೂ ಕನ್ನಡ ನಾಡ ನುಡಿಗಾಗಿ ಮೀಸಲಿಟ್ಟಿ. ನಿನಗೆ ಹೋಗ್ ಮಗ, ನಾನ್ ರಾಯ. ನಾನು ಹೋದ್ರೆ ಏನಾಯ್ತಂತೆ? ನನ್ನಂತ ನೂರಾರು ರಾಯಣ್ಣಂದಿರು ನಿನ್ ರಕ್ಷಣೆ ಮಾಡ್ತಾರೆ. ಯಾಕವ್ವ ಅತ್ತಿಯ, ನೀ ಕಣ್ಣೀರ್ ಸುರಿಸ್ಬೇಡ. ನನ್ನವ್ವ ನಿನ್ನ ಗರ್ಭದಾಗ ನನಗ ಜಾಗ ಕೊಟ್ಟು ಬೆಳೆಸಿಯಲ್ಲವ್ವ, ಸಾಕ್ ನನಗ್. ಈ ನನ್ ದೇಹ ಮಣ್ಣಿಗೆ ಸೇರ್ಲಿ, ಪ್ರಾಣ ಕಿತ್ತೂರು ಸ್ವಾತಂತ್ರ್ಯಕ್ಕಾಗಿ, ಭಾರತಾಂಬೆಯ ಬಿಡುಗಡೆಗಾಗಿ ಅರ್ಪಿಸುತ್ತೀನಿ. ಅಪ್ಪ, ನನ್ನಪ್ಪ, ನನ್ ರಾಯ, ಸುತ್ತಿಗೆಗಿ ಹಗ್ಗ ಬೀಳು ಹೊತ್ನ್ಯಾಗೂ ಸಹ ಸಾವಿಗೆ ಎದಿ ನಡುಗುದು ಹಾಗ ನಿಂತಿರು ಈ ನಿನ್ ಗುಂಡಿಗೆಗೆ. ಆಹಾ, ಎಂತ ಗುಂಡಿಗೆ ನನ್ನಪ್ಪ, ನಿನ್ನಂತ ಮಗನ್ ಹೆಂಗ್ ಕಳ್ಕೊಳ್ಳೋ ನನ್ನಪ್ಪ, ನಿನಗ ಹೆಂಗ್ ಅಲ್ಲಿಗೆ ಹಾಕ್ತಾರೋ ಯಪ್ಪ. ನನ್ನ ದೇಶ ಬಾಂಧವ್ರಿಗೆ ನಾವೊಂದ್ ಕೊನೆ ಸಂದೇಶ ಹೇಳ್ಬೇಕು. ನಾಡ ಯೋಧ ಅಂತ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ತಂದೆ ತಾಯಿಯರೇ, ನಿಮ್ಮ ಅಭಿಮಾನಕ್ಕ ನಾ ಕೈ ಜೋಡಿಸ್ತೀನಿ. ನಾಡ ಯೋಧರು, ದೇಶಭಕ್ತರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ಆದ್ರ ತಾಯಿ ತನ್ನ ಮಕ್ಕಳಿಗೆ ವಿಷ ಅನ್ಸಂಗ ನಮ್ಮವ್ರೆ ನಮ್ಗ ಮೋಸ ಮಾಡಿದ್ರು. ನಮ್ ಗಲ್ ಶಿಕ್ಷೆ ಜಾರಿ ಮಾಡಿ ಊರ್ ತುಂಬಾ ಮೆರವಣಿಗೆ ಮಾಡಿಸಿದ್ರ. ಮಸಾಲಿ ಮಾರಕ್ ಬಂದ ಈ ಪರದೇಶಿ ನಾಯಿಗಳು ಎದಕ್ಕ? ನಮಗ್ ಭಯ ಹುಡ್ಸಾಕ, ಮುಂದ್ ಯಾರು ಬಂಡಾಯ ಮಾಡಬಾರ್ದಂತ. ದೇಶಭಕ್ತರು ಇಲ್ಲಿ ಮಠ ಆಗಿದ್ದ, ಇನ್ ಮುಂದರೆ ಎಚ್ಚೆತ್ಕೊಳ್ರಿ, ಒಗ್ಗಟ್ಟಾಗಿ ಬಾಳ್ರಿ, ಜಾತಿ ಭೇದ ಭಾವ ಮಾಡಬೇಡ್ರಿ, ನ್ಯಾಯವಾಗಿ ಬಾಳ್ರಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಧನ್ಯವಾದ.
ನೋಡ್ರಿ, ಮಕ್ಕಳು ಮತ್ತೊಂದು ಡಾನ್ಸ್ ತೊಗೊಂಡು ಬಂದಾರ. ನಮ್ಮ ದೇಶಭಕ್ತಿ ಗೀತೆಯೊಂದಿಗೆ ತುಂಬ ಚೆನ್ನಾಗಿ ಮಾಡ್ಲಿಕತ್ತಾರ ನೋಡ್ರಿ. ಹಾಗೆ ಮಕ್ಕಳು ಎಲ್ಲ ಥರ ವೆರೈಟಿ ಮುಖಾಂತರ ಸಂಗೊಳ್ಳಿ ರಾಯಣ್ಣನ ತಾಯಿ ಪಾತ್ರ ಹಾಗೂ ವೀರರಾಣಿ ಚೆನ್ನಮ್ಮನ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ರು ನೋಡ್ರಿ ಮಕ್ಕಳು. ಹಾಗೆ ಮಕ್ಕಳು ಸಹ ಮತ್ತೆ ಡಾನ್ಸ್ ಸ್ಟಾರ್ಟ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗೈತಿ. ಇಂಟ್ರೆಸ್ಟ್ ನೋಡ್ರಿ, ಎದ್ದು ಹೋಗ್ಬಾರ್ದು ಅನಿಸ್ತೈತಿ. ಮಕ್ಕಳೆಲ್ಲ ಈ ಥರ ಮಾಡ್ಲಿಕತ್ರ ಮಧ್ಯೆ ಒಟ್ಟು ಎದ್ದು ಹೋಗ್ಬಾರ್ದು ಅನಿಸ್ತದೆ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡ್ಲಿಕತ್ತಾರ ನೋಡ್ರಿ.
ತುಂಬ ಚೆನ್ನಾಗಿ ಡ್ಯಾನ್ಸ್ ಅದು ಮಾಡ್ಲಿಕ್ಕತ್ತಾರ ಮಕ್ಕಳು. ಇನ್ನೂ ಫಂಕ್ಷನ್ ಹಾಗೆ ಸ್ಟಾರ್ಟ್ ಆಗಿತ್ತು ನೋಡ್ರಿ. ಹಾಗೆ ನೋಡ್ರಿ, pranavi ಅವ್ರ ಫ್ರೆಂಡ್ ಜೊತೆ ನಿಂತು ಎಲ್ಲರೂ ಸೇರಿ ಒಟ್ಟಿಗೆ ಫೋಟೋ, ವಿಡಿಯೋಸು, ಸೆಲ್ಫಿ ಹಾಕೊಳಿಕತ್ತಾರ ನೋಡ್ರಿ. ತುಂಬ ಮುದ್ದಾಗಿ ಕಾಣಿಸ್ಲಿಕ್ಕತ್ತಾರ ಮಕ್ಕಳು ಕಾಸ್ಟ್ಯೂಮ್ ಮುಖಾಂತರ ನೋಡ್ರಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬ ವಿಭಿನ್ನವಾಗಿ ತುಂಬ ಚೆನ್ನಾಗಿ ಹಮ್ಮಿಕೊಂಡಾರ ನೋಡ್ರಿ ಸ್ಕೂಲ್ ಒಳಗೆ ಇವತ್ತು. ನೋಡ್ರಿ, ಮಕ್ಕಳು ಮತ್ತೊಂದು ಡಾನ್ಸ್ ತೊಗೊಂಡು ಬಂದಾರ. ಅಪ್ಪು ಸರ್ದೊಂದು ಸಾಂಗಿಗೆ ಡಾನ್ಸ್ ಮಾಡ್ಲಿಕ್ಕತ್ತಾರ, ತುಂಬ ಚೆನ್ನಾಗಿ ಮಾಡ್ಲಿಕ್ಕತ್ತಾರ. ಒಟ್ಟಾರೆ ಕಾರ್ಯಕ್ರಮಗಳು ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ನಡೆದು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಕೊನೆ ಹಂತಕ್ಕೆ ಬಂದೀವಿ ನೋಡ್ರಿ. ಇಲ್ಲೊಂದು ಭಾರತ ನಕಾಶೆ ತೆಗ್ದಾರ ನೋಡ್ರಿ, ಎಷ್ಟು ಚೆನ್ನಾಗಿ ತೆಗ್ದಾರ ನಮ್ಮ ಭಾರತ ನಕಾಶೆ. ನೋಡೋದಕ್ಕೆ ಇದೊಂದು ಕಣ್ಣಿಗೆ ಹಬ್ಬನೇ ಅನ್ಬೋದು. ಹಾಗೆ ಗಾಂಧೀಜಿಯವರು, ಅಂಬೇಡ್ಕರ್ ಅವ್ರದ್ದು ಪೂಜೆನೂ ಮಾಡ್ಯಾರ ನೋಡ್ರಿ.
ಗುರುಗಳು, ಗುರುಮಾತೆಯರು ವೇದಿಕೆ ಮೇಲೆ ಆಗಮಿಸಬೇಕು. Independence Day.
ನೋಡ್ರಿ, ಕೊನೆ ಹಂತಕ್ಕೆ ಬಂದದ ಅಂತ ಹೇಳಿದ್ನೆಲ್ಲ ನೋಡ್ರಿ. ಶಾಲಾ ಸಿಬ್ಬಂದಿ ವರ್ಗದವರು ನೋಡ್ರಿ, ಮಕ್ಕಳ ಜೊತೆ ಎಲ್ಲ ಆಲ್ ಟೀಚರ್ಸ್ ಮಕ್ಕಳ ಜೊತೆ ಫೋಟೋ, ವಿಡಿಯೋಸ್, ಸೆಲ್ಫಿ ಎಲ್ಲರೂ ಹಾಕೊಂಡ್ರು ನೋಡ್ರಿ. ಎಷ್ಟು ಚೆನ್ನಾಗಿ ಅನಿಸ್ಲಿಕ್ಕತ್ತದ. ಈ ಒಟ್ಟಿಗೆ ಒಂದು ಈ ಫ್ರೇಮ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸ್ತದೆ ನೋಡ್ರಿ ಮಕ್ಕಳ ಜೊತೆ. ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮ ಆಯಿತು, 78ನೇ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ಸೆಲೆಬ್ರೇಷನ್ ಮಾಡಿದ್ದಾಯ್ತು. ನನಗಂತೂ ತುಂಬ ಇಷ್ಟ ಆಯಿತು. ನೀವು ನೋಡ್ಲಿಕ್ಕತ್ತೀರಲ್ಲ, ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಈ ಮುದ್ದಾದ ಮಕ್ಕಳು ಮಾಡಿರ್ತಕ್ಕಂಥ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿನಿ. ಮೊದಲಿಗೆ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಜಾಸ್ತಿ ಸಪೋರ್ಟ್ ಮಾಡಿರಿ, ಹಾಗೆ ಜಾಸ್ತಿ ವ್ಯೂಸ್ ಬರಲಿ. ಹಾಗೆ ಕೆಲವೊಂದು ಫೋಟೋಸ್ನ ಇದ್ರೊಳಗೆ ನಾ ಆ್ಯಡ್ ಮಾಡೀನಿ, ಯಾಕಂದರೆ ಇದೊಂದು ಮೆಮೊರೇಬಲ್ ಅನ್ಬೋದು ಮಕ್ಕಳದು. ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲ ಆಲ್ ಟೀಚರ್ಸ್ ಎಲ್ಲರೂ ಸಪೋರ್ಟ್ ನೋಡ್ರಿ, ಮಕ್ಕಳಿಗೆ ಎಲ್ಲರೂ ಸಪೋರ್ಟ್ ಮಾಡ್ಯಾರು, ಎಲ್ಲ ಥರ ಕಲಿಸ್ಯಾರು ಮಕ್ಕಳಿಗೆ. ಇದೊಂದು ಮಾದರಿನೇ ಅನ್ಬೋದು. ಸೊ ಹೀಗಾಗಿ ನಾ ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಹಾಗೆ ನೋಡಿರಿ, ವಿಡಿಯೋನ ಓಡಿಸ್ಲಿಕ್ಕೆ ಹೋಗ್ಬ್ಯಾಡ್ರಿ ನೀವು. ಫಸ್ಟ್ ಹಿಡಿದು ಎಂಡ್ದವರೆಗೂ ಪೂರ್ಣವಾಗಿ ಈ ವಿಡಿಯೋನ ನೋಡಿರಿ. ಯಾಕಂದ್ರೆ ನಾವು ಒಂದು ಕಷ್ಟಪಟ್ಟು ಒಂದು ವಿಡಿಯೋ ಮಾಡಿ ನಾವು ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊಂಡಿರ್ತೀವಿ. ನೀವು ನೋಡಲಿಲ್ಲ ಅಂತಂದ್ರೆ ಬೇಜಾರಾಗ್ಬಿಡ್ತೈತಿ. ಸೊ ಪೂರ್ಣವಾಗಿ ನೋಡಿದ್ರಿ ಅಂತಂದ್ರೆ ನಮಗೂ ಸಾರ್ಥಕತೆ ಅನಿಸ್ತೈತಿ ನೋಡಿರಿ. ಹಾಗೆ ನೋಡಿರಿ, ಇನ್ನೂ ಕೆಲವೊಂದು ವೆರೈಟಿ ಇರುವಂಥ ಕ್ವಾಂಟಿಟಿ, ಕ್ವಾಲಿಟಿ ಅಲ್ಲಿಂದ ಡಿಫ್ರೆಂಟ್ ಆಗಿರುವ ವಿಡಿಯೋಗಳ ಜೊತೆ ಮತ್ತೆ ಬಂದು ನಿಮಗೆ ಸಿಗ್ತೀನಿ. Okay, bye, take care.